ವೀಕ್ಷಕರ ನಮಸ್ಕಾರ. ನೋಡಿ, ಈ ಗಿಡ ನೋಡಿದ್ದೀರಾ ನೀವು? ಎಲ್ಲಾದ್ರೂ ನೋಡಿದ್ರೆ ಇದನ್ನ ತುಂಬಾ ಯೂಸ್ ಮಾಡ್ಬೋದು ನೀವು. ಯಾರಿಗಾದ್ರೂ ಹಲ್ಲು ನೋವಿದ್ರೆ ಇದನ್ನ ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ತಿಂದ್ರೆ ಹಲ್ಲು ನೋವು, ಹಲ್ಲಿನ ನೋವಿನ ಹತ್ರ ಇಟ್ಕೊಂಡ್ರೆ ಅದು ಕ್ಲಿಯರ್ ಆಗುತ್ತಂತೆ. ಇದ್ರ ಬಗ್ಗೆ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್, ಇದು ಏನ್ ಗಿಡ ಇದು?
ಇದಕ್ಕೆ ನೋಡಿ, ನಮ್ಮ ಆಯುರ್ವೇದದಲ್ಲಿ ಆಕಳ ಕರೆ ಅಂತಾರೆ, ಅಖರ ಕರಬ ಅಂತೀವಿ.
ಓಕೆ, ಹಾ ಹಾ,
ಸೊ ಇದು ಒಳ್ಳೆಯ ಒಂದು ಔಷಧಿ ಸಸ್ಯ.
ಓಕೆ,
ಇದರಲ್ಲಿ ಇದನ್ನ ಹೂವನ್ನು ನಾವು ಔಷಧಿಯಾಗಿ ಬಳಸ್ತೀವಿ.
ಹಾ,
ಆಮೇಲೆ ರೂಟು, ಇದರ ಬೇರಿನ ಚೂರ್ಣವನ್ನು ಕೂಡ ನಾವು ಏನು ಔಷಧಿಯಲ್ಲಿ ಬಳಸ್ಬೋದು.
ಓಕೆ, ಹ್ಮ್ ಹ್ಮ್ ಹ್ಮ್,
ಮುಖ್ಯವಾಗಿ ಈ ಹೂವಿದೆಯಲ್ಲ, ಈ ಹೂವನ್ನ ಟೂತ್ ಏಕ್ ಪ್ಲಾಂಟ್ ಅಂತಾನೆ ಇದನ್ನು ಕರೀತಾರೆ.
ಹಾ ಹಾ,
ಇದನ್ನ ಹೂವನ್ನ ಜಗದ್ ಬಿಟ್ಟು ನಾವು ಯಾವ್ದಾದ್ರು ಹಲ್ಲಿನ ಒಳಗಡೆ ಇಟ್ಕೊಂಡ್ಬಿಟ್ರೆ Instant ಆಗಿ ಹಲ್ಲು ನೋವು ಕಡಿಮೆ ಆಗುತ್ತೆ.
ಹ್ಮ್.
ಯಾರಿಗ
ಅಲ್ಲ, ನಾನೀಗ ತಿಂತಾ ಇದ್ದೀನಿ, ಇದು ಎಷ್ಟು ಪವರ್ ಇದೆ ಅಂದ್ರೆ ಇದು ಒಂಥರ ಇಡೀ ಬಾಯೆಲ್ಲ.
ಇದೊಂದು ಫುಲ್ ಇದೊಂಥರ ಅನಸ್ಥೆಟಿಕ್ ಆಕ್ಷನ್, ಮರಗಟ್ಸ್ಬಿಡುತ್ತೆ Instant ಆಗಿ.
ಹಾ, ಹೌದು,
ಅರ್ಜೆಂಟಿಗೆ ನೀವು ಡಾಕ್ಟರ್ ಹತ್ರ ಹೋಗಕ್ಕಾಗಲ್ಲ ಅಂತಂದ್ರೆ, ಬಹಳ ಹಲ್ಲು ನೋವಿದೆ ಅಥವಾ ನೋವು ನಿವಾರಕಗಳನ್ನ ತಗೊಳೋದ್ರಿಂದ ತೊಂದರೆ ಆಗುತ್ತೆ, ಅಥವಾ ನೀವು ಇದಕ್ಕೆ ಫೀಲಿಂಗ್ ಮಾಡೋದು ಅಥವಾ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಲೇಟ್ ಆಗುತ್ತೆ, ಮಾಡಬೇಡಿ ಅಂತಲ್ಲ, ಇದೇ ಪರ್ಮನೆಂಟ್ ಪರಿಹಾರ ಅಂತನೂ ಅಲ್ಲ.
ಹಾ ಹಾ ಹಾ,
ಆದ್ರೆ ಚಿಕ್ಕ ಮಕ್ಕಳಿಗೆ ಹಲ್ಲು ನೋವು ಬರುತ್ತೆ, ಈ ಹಾಲಲ್ಲು ಅಂತಾರಲ್ಲ, ಆ ಥರದ ಮಕ್ಕಳಿಗೆಲ್ಲ ಈ ನೋವು ನಿವಾರಕ ಕೊಡೋ ಬದಲು ಇದನ್ನ ಬಳಸ್ಬೋದು.
ಹ್ಮ್, ಹಾ ಹಾ
ಜೊತೆಗೆ ಇದರ ರೂಟ್ ಪೌಡರ್ ಇದೆಯಲ್ಲ, ಬೇರಿನ ಚೂರ್ಣ ಕೂಡ ಬಾಯಿ ಮುಕ್ಕಳ್ಸಕ್ ಬರುತ್ತೆ.
ಹಾ ಹಾ, ಓಕೆ,
ಆಮೇಲೆ ಈ ಬೇರಿನ ಚೂರ್ಣವನ್ನ ನಾವು ಒಂದು ಅರ್ಧ ಚಮಚ ಚೂರ್ಣವನ್ನ ಹಾಲಿಗೆ ಹಾಕೊಂಡು ಕುಡಿದ್ರೆ ಇದು ಒಳ್ಳೆ ಸ್ಟಿಮ್ಯುಲೆಂಟ್ ಆಗಿ ಕೆಲಸ ಮಾಡುತ್ತೆ, ಅಂದ್ರೆ ನರಗಳಿಗೆ ಶಕ್ತಿ ಕೊಡುತ್ತೆ.
ಹ್ಮ್, ಹಾ ಹಾ, ಹ್ಮ್ ಹ್ಮ್ ಹ್ಮ್, ಓಕೆ, ಹಾ.
ಸೊ ಆ ಥರದ್ದು ಒಳ್ಳೆ ಗಿಡ. ಸೊ ಇದೊಂದು ಕಳೆ ಸಸ್ಯ
ಅಲ್ಲ, ಇದು ಎಲ್ಲ ಕಡೆ ಸಿಗುತ್ತಲ್ವಾ ಇದು?
ಸಿಗುತ್ತೆ ಇದು. ಈ ಮಳೆಗಾಲ ಮಳೆ ಇದೊಂದು ಅದೇ ಅದಕ್ಕೆ ಕಸದಿಂದ ರಸ ಅಂತೀವಲ್ಲ, ನಮ್ಮಲ್ಲಿ ಜಗತ್ತೇವ ಮನೌಷಧಂ ಅಂತೀವಿ.
ಓ, ನೀವು ಕಳೆ ಅಂದ ತಕ್ಷಣ ಗೊತ್ತಾಯ್ತು ನನ್ಗೆ. ಹಾ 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 ಹಾ,
ಯಾವುದು ಕೂಡ ಔಷಧಿ ಅಲ್ಲ, ಎಲ್ಲದರಲ್ಲೂ ಔಷಧಿ ಗುಣ ಇರುತ್ತೆ.
ಎಲ್ಲದರಲ್ಲೂ ಔಷಧಿ ಗುಣ ಇರುತ್ತೆ. ಕಳೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ದೂರ ಮಾಡಬಾರ್ದು. ಇದನ್ನ ಮನೆಯಲ್ಲೇ ಇರಿಸ್ಕೊಂಡ್ರೆ ಅಥವಾ ಇದನ್ನ ಏನಾದ್ರೂ ನೀವು ಸಣ್ಣ ಪ್ಲಾಂಟ್ ಅಲ್ಲಿ ನೀವು ಮಾಡ್ಕೊಂಡ್ಬಿಟ್ರೆ, ಬೆಳೆಸ್ಕೊಂಡ್ರೆ ನಿಜವಾಗಿಯೂ ಇದು ವರ್ತಿದೆ.
ಬೆಳೆಸ್ಕೋ ಖಂಡಿತವಾಗಿಯೂ
ಇದು ನನ್ನ ಇಡೀ ಬಾಯಿ ಮರಗಟ್ಟೋಯ್ತು, ಆ ತರ ಇದೆ, ಅಷ್ಟು ಪವರ್ಫುಲ್ ಇದೆ.
ಮರಗಟ್ಟೋಯ್ತಲ್ವಾ?
ನೋಡಿ, ನಮ್ಮಲ್ಲಿರುವಂತಹ ಕೆಲವೊಂದು ಚಿಕ್ಕ ಪುಟ್ಟ ಸಸಿಗಳೇ ನಮ್ಗೆ ಎಷ್ಟು ಒಳ್ಳೆಯ ಆರೋಗ್ಯವನ್ನ ಕೊಡ್ತವೆ ಅಂತ.
ಖಂಡಿತವಾಗಿ ಖಂಡಿತವಾಗಿ.
ಎಸ್, ಇದನ್ನ ದಯವಿಟ್ಟು ಬೆಳೆಸ್ಕೊಳ್ಳಿ ಮನೆಯಲ್ಲಿ.